ಕಲಾವಿದರು ಮಾಡಬೇಕು, ಅಷ್ಟು ಎಕ್ಸ್ಪೀರಿಯನ್ಸ್ ಆಗಬೇಕು ಇಂಡಸ್ಟ್ರಿಗೆ ಬಂದಮೇಲೆ. ನಾನು ಇಂಡಸ್ಟ್ರಿಲಿ ಕಷ್ಟಪಟ್ಟಿದ್ದೀನಿ ಅಂತ ಸಡನ್ನಾಗಿರೋ ಆವಾಗ ನಾವು ಸುಲಭನಾ ಸರ್? ಇಂಡಸ್ಟ್ರಿನ ಅರೆದು ಕುಡಿಬೇಕು ಸರ್. ಇವತ್ತು ಕಷ್ಟಪಟ್ಟಿರೋರೇ ನಿಂತ್ಕೊಂಡಿರೋದು. One of the Rajinikanth, one of the Jaggesh ಅವರಾಗಿರ್ಬೋದು, ಯಾರೇ ಆಗಿರ್ಬೋದು ಕಷ್ಟಪಟ್ಟಿರೋರು. ನಾನು ಆ ಸಾಲಿಗೆ ಬರ್ತೀನಿ ಸರ್. ಸಡನ್ನಾಗಿರೋ ಆಗಲಿಲ್ಲ ಅವರು. ಇದು ಅಪ್ಪಾಜಿನೇ ಹೇಳಿದ್ದೆ, ಪಾತ್ರನೇ ಇರಲ್ಲ, ಎಡಿಟಿಂಗಲ್ಲಿ ಕತ್ತರಿಸ್ಬಿಟ್ಟು ಬಿಸಾಕಿರ್ತಾರೆ. ಇಪ್ಪತ್ತಾರನೇ ತಾರೀಕು ನಾವು ಇಬ್ಬರು ಸತ್ತೋಗೋಣ ಬೇಡಪ್ಪ ಈ ಜೀವನ ಅಂತ. ತುಂಬ ಸುಳ್ಳು ಸರ್ ಅದು. ಯಾವುದೇ ಇಂಡಸ್ಟ್ರಿಲಿ ಇರಲಿ ಸರ್, ಕೆಲಸ ಏಟ್ ತಿನ್ನಬೇಕು ಸರ್. ಒಂದು ಹೇಳ್ತೀನಿ ಕೇಳಿ ಸರ್, ಪುನೀತ್ ರಾಜ್ಕುಮಾರ್ ಅವರು ಇವತ್ತು ಬರ್ತಾರೆ ಸರ್, ಈಗ ನನ್ನ ಕ್ಲಾಸ್ಗೆ ಬರ್ತಾರೆ. ಬಂದ ತಕ್ಷಣವೇ ಸರ್ ಬರೋ ತಿಂಗಳು ಶೂಟಿಂಗು ಸರ್, ಒಂದು ತಿಂಗಳಿದೆ ಸರ್ ಟೈಮು, ಬೇಗ ಆಗ್ಬಿಡ್ಬೇಕು ಸರ್, ಮಾಡ್ಬಿಡ್ಬೇಕು ಸರ್, ಸರ್ ಎರಡು ತಿಂಗಳಿದೆ ಸರ್. ಎರಡು ತಿಂಗಳು ಒಂದು ತಿಂಗಳಲ್ಲಿ ಏನು ಕಲಿಯೋಕ್ಕಾಗುತ್ತೆ ಸರ್? ಇವತ್ತೆಲ್ಲ ಬರೋಲ್ಲ ಅಂತವ್ರು ನನ್ನ ಹತ್ರ ಕೆಲವು ಸರ್. ಎಷ್ಟೋ ಜನಕ್ಕೆ ಎಷ್ಟೋ ಜನ ನನ್ನ ಹತ್ರ ಕ್ಲಾಸಿಗೆ ಬರ್ತಾರೆ, ಇಲ್ಲ ಪುನೀತ್ ರಾಜ್ಕುಮಾರ್ ಮಾಸ್ಟರ್ ಹತ್ರನೇ ಕಲಿಬೇಕಂತ. ಅದು ಓಕೆ. ಏನ ಈಗ ಸಡನ್ ಅಂತ ಒಂದು ಆ್ಯಕ್ಷನ್ ಕಲಿಬೇಕು, ಫೈಟ್ ಮಾಡ್ಬಿಡ್ಬೇಕು ಅಂತ ನನಗೆ ಒಂದು ತಿಂಗಳಿದೆ, ಹದಿನೈದು ದಿವಸ ಇದೆ ಅಂತ ಬಂದರೆ ಏನು ಹೇಳ್ಕೊಡೋಕ್ಕಾಗುತ್ತೆ ಸರ್? ಅವ್ರು ಒಂದೇ ಹೇಳ್ತೀನಿ ಸರ್, ಬರೋಕ್ಕೆ ಹೋಗ್ಬೇಡಿ ನೀವು ಕ್ಲಾಸ್ಗೆ. ಬೇಕಲ್ವ ಸರ್ ಟೈಮ್ ತಗೊ ಸರ್. ಇವತ್ತು ನಾವು ಇಂಡಸ್ಟ್ರಿಗೆ ಬಂದು ಎಷ್ಟೋ ವರ್ಷಗಳಾಯಿತು, ನಮ್ಮ ಮುಂದೆ ಎಷ್ಟೋ ಜನ ಹೊರಟ್ಬಿಟ್ಟಿದ್ದಾರೆ, ಓ ಇಂಡಸ್ಟ್ರಿಲಿ ಆಗಲ್ಲಪ್ಪ ಅಂತ. ಸರ್ ಇಂಡಸ್ಟ್ರಿಲಿ ಇವತ್ತು ಹೇಳ್ತೀನಿ ಕೇಳಿ ಸರ್, ತಾಳ್ಮೆ ಇದ್ರೇ, ನಾವಿವತ್ತು ತಾಳ್ಮೆಯಿಂದ ಇದ್ದಿದ್ದಕ್ಕೇ ಅಣ್ಣವ್ರ ಮನೆ ಹೋಗೋಕ್ಕೆ ಸಾಧ್ಯ ಆಯಿತು, ಪುನೀತ್ ರಾಜ್ಕುಮಾರ್ನ ಟಚ್ ಮಾಡೋಕ್ಕೆ ಎಕ್ಸಸೈಸ್ ಹೇಳ್ಕೊಡೋಕ್ಕೆ ಸಾಧ್ಯ ಆಯಿತು. ಅದರಲ್ಲೂ ಅಪ್ಪಾಜಿಯವ್ರಿಗೆ ಹೇಳ್ಕೊಡೋ ಹೇಳ್ಕೊಡೋದು ಅಂದರೆ ಅದು ತಪ್ಪಾಗುತ್ತೆ, ಆ ಒಂದು ನನ್ನ ಪುಣ್ಯ ಅಂತ ಹೇಳ್ಬೋದು, ನನಗೆ ಅವಕಾಶ ಸಿಕ್ಕಿದ್ದು. ಇದೆಲ್ಲ ತಾಳ್ಮೆಯಿಂದನೇ ಸರ್. ಇವತ್ತು ಅದೆಲ್ಲ ಮಾಡ್ಕೊಂಡು ಜೊತೆ ಜೊತೆಗೆ ಆ್ಯಕ್ಟಿಂಗ್ ಮಾಡ್ಕೊಂಡು ಇವತ್ತು ಒಂದಷ್ಟು ಸಿನಿಮಾ ಹೀರೋ ಆಗಿ ಮಾಡಿದ್ದೀನಿ ಅಂತಂದರೆ ನನಗೆ ಎದೆ ತಟ್ಕೊಂಡು ಹೇಳ್ತೀನಿ ಸರ್, ನಾನು ಇಂಡಸ್ಟ್ರಿಲಿ ಕಷ್ಟಪಟ್ಟಿದ್ದೀನಿ ಅಂತ. One of the Rajinikanth, one of the Jaggesh ಅವರಾಗಿರ್ಬೋದು, ಯಾರೇ ಆಗಿರ್ಬೋದು ಕಷ್ಟಪಟ್ಟಿರೋರು, ನಾನು ಆ ಸಾಲಿಗೆ ಬರ್ತೀನಿ ಸರ್. ನಾನು ಹೀರೋ ನಾಳೆ ದಿವಸ ಸ್ಟಾರ್ ಆದರೆ, ಯಾಕಂದ್ರೆ ನಾನು ಹೊಸಿ ಕಷ್ಟಪಟ್ಟಿಲ್ಲ, ಹೇಳ್ತಾ ಇದ್ದೀನಲ್ಲ. ಇವತ್ತು ಲೆಕ್ಕ ತಗೊಳ್ಳಿ, ನಾನು ಇಂಡಸ್ಟ್ರಿಲಿ ನೈಂಟೀಸ್ ಅಂದೇ ಹೇಳ್ತಾ ಇದ್ದೀನಿ ನಾನು ನನ್ನ ಕತೆನ. ಅಲ್ಲಿಂದ ನನ್ನ ಜರ್ನಿ ಅಂದರೆ ಇವತ್ತು ಮೂವತ್ತು ವರ್ಷ ಆಯಿತು. ಜೊತೆಗೆ ಪಾತ್ರಗಳು ಮಾಡ್ಕೊಂಡು ಈಗಲೂ ಬರ್ತಾಯಿದ್ದೀನಿ ನಾನು. ನಾನು ಏ ಆಗಲ್ಲಪ್ಪ ಅಂತ ಅಂದ್ಬಿಟ್ಟು ಕೂತಿದ್ರೆ ಆಗ್ತಿತ್ತ ಸರ್? ಆಗುತ್ತೆ ನೋಡಿ. ಅಲ್ಲಿಂದ ಸಣ್ಣ ಪುಟ್ಟ ಪಾತ್ರ ಮಾಡ್ಕೊಂಡು ಇವತ್ತು ನಾನೇ ಹೇಳಿದ್ನಲ್ಲ, ಐದಾರು ಸಿನಿಮಾ ಹೀರೋ ಆಗಿ ಮಾಡಿದ್ದೀನಿ ಅಂತಂದರೆ ಸುಲಭನ ಸರ್ ಅದು? ಸಡನ್ನಾಗಿ ಹೀರೋ ಆಗ್ಬೇಕು ನಾವು ಸುಲಭನ ಸರ್? ಇಂಡಸ್ಟ್ರಿನ ಅರೆದು ಕುಡಿಬೇಕು ಸರ್. ಇವತ್ತು ಬರ್ತಾರೆ ಸರ್, ಬಂದ ತಕ್ಷಣವೇ ಸರ್ ನಾನು ಹೀರೋ ಆಗ್ಬಿಡ್ಬೇಕು ಸರ್, ಸರ್ ಹಂಗಾಗ್ಬಿಡ್ಬೇಕು ಅಂತಾರೆ. ಅದು ಸಾಧ್ಯನಾ ಸರ್? ಎಲ್ಲೋ ಅಪರೂಪ ಸರ್. ಸಡನ್ನಾಗಿ ಬಂದ ತಕ್ಷಣವೇ ಹೀರೋ ಆಗಿ ನಿಂತ್ಕೊಳ್ಳೋದು ತುಂಬ ಕಷ್ಟ ಇದೆ, ಎಲ್ಲೋ ಅಪರೂಪ ಅಂದ್ಕೊಳ್ಳಿ. ಇವತ್ತು ಕಷ್ಟಪಟ್ಟರವರೇ ನಿಂತ್ಕೊಂಡಿರೋದು ಸರ್. ನೀವು ಅಂತೀರಿ, ನನಗೆ ಅಪ್ಪಾಜಿಯವರಿಗೆ ಎಕ್ಸಸೈಸ್ ಮಾಡಿಸ್ಬೇಕಾದ್ರೆ ಪ್ರತಿಯೊಂದು ಅವರ ಬ್ಯಾಕ್ಗ್ರೌಂಡ್ ಏನೇನು ಕಷ್ಟ ಇತ್ತು, ಎಷ್ಟು ಕಷ್ಟಪಟ್ಟರು ಪ್ರತಿಯೊಂದು ಹೇಳೋರು ನನಗೆ. ನಾನು ಹಿಂಗೆ ಇದ್ದೆ, ನಮ್ಮ ತಂದೆಯವರು ಹಿಂಗೆ ನಾಟಕ ಮಾಡ್ಕೊಂಡು ನಮ್ಗೆ ಹಿಂಗೆ ಊಟ ಮಾಡಿಸ್ತಿದ್ರು, ನಾನು ಹಿಂಗೆ ನಾಟಕ ಮಾಡ್ತಾಯಿದ್ವಿ.
ಪ್ರತಿಯೊಂದು ಹೇಳೋರು, ಅವ್ರ ತಂದೆ ವಿಚಾರ ಹೇಳೋರು. ಒಂದು ಸಿನಿಮಾ ಅವಕಾಶ ಸಿಕ್ಕಿ ಪಾತ್ರ ಮಾಡ್ಬಿಟ್ಟು ಬಂದರೆ ನೆಕ್ಸ್ಟ್ ಕಟ್ ಮಾಡಿ ಪಿಕ್ಚರ್ ಹೋಗಿ ನೋಡಿದ್ರೆ ಹಿಂಗೆ ಬಂದು ಹಿಂಗೆ ಹೊಟ್ಟೋಗ್ಬಿಡೋದಂತೆ ಅಣ್ಣವ್ರದ್ದು ಫೇಸು. ಎಲ್ಲಿ ಅಲ್ಲಿ ಅಲ್ಲಿ ಅನ್ನೋ ಅಷ್ಟು ಹೊಟ್ಟೋಗಿರೋದಂತೆ. ಅಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ ಅವ್ರೂ. ಸಡನ್ನಾಗಿರೋ ಆಗಲಿಲ್ಲ ಅವರು. ಅವರು ಸಣ್ಣ ಪುಟ್ಟ ಪಾತ್ರ ಮಾಡಿದ್ದಾರೆ ಅಪ್ಪಾಜಿಯವರು. ಅವರೇ ಆಗಿರ್ಬೋದು, ಅವ್ರ ತಂದೆಯವರು, ಇದೆಲ್ಲ ನನಗೆ ಹೇಳೋರಲ್ಲ. ಅವ್ರು ಎಷ್ಟು ಕಷ್ಟಪಟ್ಟರು, ಅವ್ರ ಮನೇಲಿ ಎಷ್ಟು ಕಷ್ಟಪಡ್ತಿದ್ರು, ನಾಟಕಕ್ಕೋಸ್ಕರ ಎಷ್ಟು ಇದು ಮಾಡಿದ್ರು, ಒಂದು ಸಿನಿಮಾ ಪಾತ್ರ ಸಿಗೋಕ್ಕೋಸ್ಕರ ಎಷ್ಟು ಕಷ್ಟಪಟ್ಟರು ಎಲ್ಲ ನನಗೆ ಹೇಳಿದ್ದಾರೆ. ಬೇಡ್ರ ಕಣ್ಣಪ್ಪ ಸಿಗಬೇಕಾದ್ರೆ ಹೊಸಿ ಕಷ್ಟಪಟ್ಟಿಲ್ಲ ಅವರು. ನಾಟಕಗಳು ಮಾಡ್ತಾ ಇದ್ರಂತೆ, ಅವರು ಸಿನಿಮಾ ಮಾಡಬೇಕು ಅನ್ನೋ ಆಸಕ್ತಿ ಜಾಸ್ತಿ. ಬೇಡ್ರ ಕಣ್ಣಪ್ಪಗೆ ಎ ವಿ ಎಮ್ ಸ್ಟುಡಿಯೋದವರು ಕಲಾವಿದರನ್ನ ಹುಡುಕಕ್ಕೆ ಸರ್ಚ್ ಮಾಡೋಕೆ ರೆಡಿ ಮಾಡಿದ್ರಂತೆ. ಅವಾಗ ಆ ಸಿಂಹ ಎಚ್ ಎಲ್ ಎನ್ ಸಿಂಹ ಅಂತ ಡೈರೆಕ್ಟ್ ಹಳೆಬ್ರು ಅವಾಗ ಅವರು ಅದಕ್ಕೆ ಅವಾಗ ಇವ್ರನ್ನ ನಾಟಕ ನೋಡಿದ್ರಂತೆ, ಯಾರು ಅಪ್ಪಾಜಿ ಅವ್ರದ್ದು. ಆವಾಗ ಇವ್ರನ್ನ ಸ್ಕ್ರೀನ್ ಟೆಸ್ಟ್ ಕರ್ಸಿದ್ರಂತೆ. ಎಲ್ಲಿಗೆ? ಮೆಡ್ರಾಸಿಗೆ. ಇದು ಅಪ್ಪಾಜಿನೇ ಹೇಳಿದ್ದ, ಮೆಡ್ರಾಸಿಗೆ ಕರ್ಸಿದ್ರಂತೆ. ಕರ್ಸಿದ ತಕ್ಷಣ ಎಲ್ಲ ಸ್ಕ್ರೀನ್ ಟೆಸ್ಟ್ ಮಾಡಿಬಿಟ್ಟು ಆಯ್ತು ಹೇಳ್ತೀವಿ ಅಂತ ಕಳಿಸ್ಬಿಟ್ರಂತೆ ಅಷ್ಟೇ. ಸರಿ, ಹೋಗ್ಬೇಕಾದ್ರೆ ಖುಷಿ ಖುಷಿಯಿಂದ ಹೋದ್ರಂತೆ. ಆ ಕಡೆಯಿಂದ ಸಪ್ಪಗೆ ಬಂದ್ರಂತೆ. ಅವ್ರ ಅಮ್ಮ ಕೇಳಿದ್ರು, ಯಾಕಪ್ಪ ಏನಾಯಿತು ಅಂತ. ಇಲ್ಲ ಅಮ್ಮ ಹೇಳಿ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಸರ್ ಸಹಜ, ನಾವು ಅನುಭವಿಸಿರೋದೆ. ಯಾವುದೋ ಒಂದು ಪಾತ್ರ ಕೊಡ್ತಾರೆ, ಅದು ಪಾತ್ರದಲ್ಲಿ ನೋಡಿದ್ರೆ ನಮ್ಗೆ ಪಾತ್ರನೇ ಇರಲ್ಲ, ಎಡಿಟಿಂಗಲ್ಲಿ ಕತ್ತರಿಸ್ಬಿಟ್ಟು ಬಿಸಾಕಿರ್ತಾರೆ. ಇವೆಲ್ಲ ಅನುಭವಿಸಿದ್ವಿ ನಾವು ಅಲ್ವಾ ಸರ್? ಆ ಥರ ಹೇಳಿ ಕಳಿಸ್ತೀನಿ ಹೇಳಿ ಕಳಿಸ್ತೀನಿ ಹೋಗಮ್ಮ ಅಂತಂದ್ರು. ಅವಾಗ ಅವ್ರ ಡೇಟ್ ಇಷ್ಟು ದಿವ್ಸ ಇಷ್ಟನೇ ತಾರೀಕಿಗೆ ಒಳಗೆ ನಿಮ್ಗೆ ಲೆಟ್ರ್ ಬರುತ್ತೆ, ಬರಲಿಲ್ಲ ಅಂದರೆ ಅಂದರೆ ಇಲ್ಲ ಕ್ಯಾನ್ಸಲ್ ಅನ್ನೋ ಥರ. ಅವ್ರಮ್ಮ ಹೇಳಿದ್ರಂತೆ, ಇಪ್ಪತ್ತೈದನೇ ತಾರೀಕುವರೆಗೂ ನೋಡೋಣ, ಇಪ್ಪತ್ತೈದಕ್ಕೆ ಲೆಟ್ರ್ ಬರುತ್ತೆ ಅಂತ ಹೇಳಿದಾರಲ್ವಾ, ಇಪ್ಪತ್ತೈದನೇ ತಾರೀಕು ನೀನು ಸೆಲೆಕ್ಷನ್ನು ಅಂತ ಅಂದ್ಬಿಟ್ಟು ಲೆಟ್ರ್ ಬರಲಿಲ್ಲ ಅಂದ್ರೆ ಇಪ್ಪತ್ತಾರನೇ ತಾರೀಕು ನಾವಿಬ್ಬರು ಸತ್ತೋಗೋಣ, ಬೇಡಪ್ಪ ಈ ಜೀವನ ಅಂದ್ರೆ. ಯಾ ಅವ್ರಮ್ಮ ಅಂದ್ರಂತೆ. ಅಷ್ಟು ಕಷ್ಟ ಊಟ ಸರ್ ಅವಾಗ ತುಂಬ ಕಷ್ಟ ಅಲ್ಲ ಸರ್ ಅವಾಗೆಲ್ಲ. ಇಪ್ಪತ್ತೈದು ನೋಡ್ಕೊಂಡು ಇಪ್ಪತ್ತಾರನೇ ಇಪ್ಪತ್ತೈದನೇ ತಾರೀಕು ಸಾಯಂಕಾಲ ಆ ಲೆಟ್ರ್ ಬಂತಂತೆ, ನೀನು ಸೆಲೆಕ್ಷನ್ ಆಗಿದೆಯಪ್ಪ ಅಂತ ಬೇಡ್ರ ಕಣ್ಣಪ್ಪ ಪಿಕ್ಚರ್ಗೆ. ಎಷ್ಟು ಖುಷಿಯಾಗಿರ್ಬೇಕು. ಅಂದರೆ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಇವಾಗಿನ ಹುಡುಗರುಗಳು ಬಂದರೆ ನಾನು ಸಡನ್ನಾಗಿ ಹೀರೋ ಆಗ್ಬೇಕು ಅಂತ ಬರ್ತಾರಲ್ಲ, ಅದು ಸುಳ್ಳು ಸುಳ್ಳು ತುಂಬ ಸುಳ್ಳು ಸರ್ ಅದು. ಯಾವುದೇ ಒಂದು ಫೀಲ್ಡ್ ಆಗಿರ್ಬೋದು, ಒಬ್ಬ ಈಗ ನಾ ಕಲಾವಿದ ಆಗಿರ್ಬೋದು, ಒಬ್ಬ ಮ್ಯೂಸಿಕ್ ಅವರಾಗಿರ್ಬೋದು, ಒಂದು ಕ್ಯಾಮ್ರಾಮನ್ ಆಗಿರ್ಬೋದು, ಒಂದು ಪ್ರೊಡಕ್ಟ್, ಯಾವುದೇ ಇಂಡಸ್ಟ್ರಿಲಿ ಇರಲಿ ಸರ್ ಕೆಲಸ, ಒಬ್ಬೊಬ್ಬರಿಂದನೂ ಕಷ್ಟ ಇರುತ್ತೆ ಸರ್. ಈಗ ಸಡನ್ನಾಗಿ ನಾನು ಕ್ಯಾಮ್ರಾಮನ್ ಆಗ್ಬಿಡ್ಬೇಕು, ಸಡನ್ನಾಗಿ ನಾನು ಡೈರೆಕ್ಟರ್ ಆಗಬೇಕು, ಸುಳ್ಳಲ್ವ ಸರ್? ಅವರು ಒದ್ದಾಡಿ ಒದ್ದಾಡಿ ಬಂದು ಆದಮೇಲೆ ಅವರು ಡೈರೆಕ್ಟರ್ ಆಗ್ತಾರೆ. ಅವ್ರು ಒದ್ದಾಡಿ ಒದ್ದಾಡಿ ಅವ್ರ ಕಷ್ಟ ಸುಖ ಅವ್ರ ಹಿಂದೆ ಆದ ಎಷ್ಟೋ ಕಷ್ಟಗಳಿರ್ತವೆ, ಆಮೇಲೆ ಕ್ಯಾಮ್ರಾಮನ್ ಆಗ್ತಾರೆ. ಎಷ್ಟೋ ಆ್ಯಕ್ಟಿಂಗ್ ಬರ್ಬೇಕಾದ್ರೆ ನಮ್ಮ ಥರ ಒದ್ದಾಡ್ಕೊಂಡು ಒದ್ದಾಡ್ಕೊಂಡು ಆಮೇಲೆ ಹೀರೋ ಆಗ್ತಾರೆ. ಸಡನ್ನಾಗಿ ಅದನ್ನು ಸುಳ್ಳು ಸರ್, ಅದು ಅನುಭವಿಸ್ಬೇಕು ಸರ್, ಚೆನ್ನಾಗಿ ಇಂಡಸ್ಟ್ರಿಲಿ ಅನುಭವಿಸ್ಬೇಕು, ಏಟ್ ತಿನ್ನಬೇಕು ಸರ್, ಒಂದೇ ಥರ ಇರಬೇಕು, ಒಂದೇ ಥರ ಇರಬೇಕು. ಇವು ಸರ್ ಇವತ್ತು ಏನಾಗಿದೆ ಗೊತ್ತಾ ಸರ್, ಎಷ್ಟೋ ಜನರಲ್ಲಿ ನಾನೇ ನೋಡಿದ್ದೀನಿ, ಹೀರೋ ಆದ ತಕ್ಷಣವೇ ಅವರು ಭೂಮಿ ಮೇಲೆ ಇರಲ್ಲ ಸರ್, ಅವ್ರ ಮಾತುಗಳೇ ಚೇಂಜು ಇದೆಲ್ಲ. ಇದು ನಾವೆಲ್ಲ ಅಣ್ಣವ್ರ ಮನೆಯಿಂದ ಬೆಳೆದವರು, ನಮಗೆ ಬೇಕಾಗಿಲ್ಲ ಸರ್. ಎಷ್ಟೋ ಜನ ನನಗೂ ಹೇಳ್ತಾರೆ, ಸರ್ ನೀವೇನು ಇಷ್ಟೊಂದು ಹೀರೋ ಆಗಿ ಮಾಡಿದ್ದೀರಾ, ಇಷ್ಟು ಅಪ್ಪಾಜಿಯವ್ರಿಗೆ ಮಾಡಿಸಿದಿರಿ, ಪುನೀತ್ ರಾಜ್ಕುಮಾರ್ ಮಾಡಿಸಿದಿರಿ, ಹೆಂಗಿರ್ಬೇಕು ನೀವು, ಹೆಂಗಿರ್ಬೇಕು ಅಂದರೆ ನಾನು ಮನುಷ್ಯನ ಥರ ನಾನು ಹೆಂಗಿರ್ಬೇಕು ನಾವು ಅಂದರೆ ನಮಗೆ ಆ ದುರಂಕಾರ ಬಂದಿಲ್ಲ ಸರ್. ಯಾಕಂದರೆ ಅಣ್ಣವ್ರ ಜೊತೆ ಅವರು ಅಷ್ಟು ವರ್ಷಗಳಿದ್ದು ನಾವು ಈಗಲೂ ಅಷ್ಟೇ, ಮುಂದಕ್ಕೂ ಅಷ್ಟೇ, ನಾವು ದೊಡ್ಡ ಸೂಪರ್ ಸ್ಟಾರ್ ಆದರೂ ಅಷ್ಟೇ, ನಮ್ಮ ಸಿನಿಮಾ ಸೂಪರ್ ಡೂಪರ್ ಹಿಟ್ಟಾದರೂ ಅಷ್ಟೇ, ನಾವು ಹೆಂಗಿರ್ಬೇಕು ಹಂಗೆ ಇರಬೇಕು ಸರ್. ಅವತ್ತೇ ನಾವು ಬೆಳೆಯೋಕ್ಕೆ ಸಾಧ್ಯ. ನಾನು ಸಿನಿಮಾ ಗೆದ್ದೆ, ಇವಾಗ ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಲ್ವಾ, ನಾನು ಸಿನಿಮಾ ನಾಳೆ ದಿವಸ ಯಾವುದೋ ಒಂದು ಬಂದು ಸಿನಿಮಾಗೆ ಸೂಪರ್ ಡೂಪರ್ ಹಿಟ್ಟಾಗೋಯ್ತು, ನಾನು ಅವತ್ತು ನಿಮ್ಮ ಹತ್ರ ಹಿಂಗೆ ಇರ್ಬೇಕು ನಾನು.
ಅವತ್ತು ನಾನು ಗಾ ಒಂಥರ ಕೊಬ್ಬಿಂದ ಹಿಂಗೆ ಹಿಂಗೆ ಅಂತಂದರೆ ತಪ್ಪು, ಅದು ಅಣ್ಣವರಾಗಿರ್ಬೇಕು ಸರ್ ನಾವು ಯಾವತ್ತು. ಇವತ್ತು ಈಗಿನ ನೀವೇನು ನಿಮ್ಮ ಪ್ರಶ್ನೆ ಏನಂದರೆ, ಇವತ್ತಿನ ಏನು ಹುಡುಗರು ಬರ್ತಾರಲ್ಲ ಅವರು ಸಡನ್ನಾಗಿ ನಾನು ಬೆಳೆದು ಬಿಡಬೇಕು ಅನ್ನೋದು ಆಸೆ ಆಕಾಂಕ್ಷೆಗಳು ಇಟ್ಕೊಬರ್ತಾರೆ. ಅದು ಯಾವತ್ತೂ ಆಗಲ್ಲ ಸರ್, ಇಂಡಸ್ಟ್ರಿಲಿ ಸಾಧ್ಯನೇ ಇಲ್ಲ ಸರ್. ತುಳಿಬೇಕು, ಸೈಕಲ್ ತುಳಿಬೇಕು ಇಂಡಸ್ಟ್ರಿ ಒಳಗೆ ಚೆನ್ನಾಗಿ ಒದ್ದು ಒದ್ದಾಡಬೇಕು. ಯಾವುದೇ ಒಂದು ಫೀಲ್ಡಲ್ಲಿ ನನ್ನ ಆ್ಯಕ್ಟಿಂಗೆಲ್ಲ ಅಷ್ಟೇ, ಹೋಗಿ ಕೇಳಿ ಪಾತ್ರಗಳು ಸರ್, ನಾವು ಎಷ್ಟು ಅಲ್ದಿದ್ದೀವಿ ಅಂದರೆ ಪಾತ್ರಗಳಿಗೆ ಸರ್. ಗಾಂಧಿನಗರದಲ್ಲಿ ಅವಾಗೆಲ್ಲ ರೂಮ್ ಅಲ್ಲಿತ್ತು. ಆಮೇಲೆ ಆಮೇಲೆ ಏನು ಮಾಡಿಬಿಟ್ರು, ಗಾಂಧಿನಗರ ರೂಮ್ ಬಿಟ್ಬಿಟ್ಟು ಹೊರಗಡೆ ಬಂದ್ಬಿಟ್ರು ಮನೆಗಳು ಮಾಡೋಕ್ಕೆ. ಅಲ್ಲಿಂದನೂ ಮಾಡಿದ್ದೀವಿ ಸರ್ ನಾವು. ಫೋಟೋಗಳು ಕೊಟ್ಕೊಂಡು ಎಲ್ಲ ಫೋಟೋಗಳು ಸರ್, ಪಾತ್ರ ಕೊಡಿ ಸರ್, ಒಂದು ಪಾತ್ರ ಹಿಂಗಿಂದ ಬಂದಿರೋ ಸರ್. ಹಾಗೆ ನಮ್ಗೆ ಈ ಖುಷಿ ಇದೆ ಸರ್. ಸರ್ ನಾವು ಎದೆ ತಟ್ಕೊಂಡು ಹೇಳ್ತೀವಿ, ನಾಳೆ ದಿವಸ ನಾವು ಗೆದ್ರೂ ಇಂಡಸ್ಟ್ರಿಯವರೇ ಮಾತಾಡ್ತಾರೆ, ಪಾಪ ಅಷ್ಟು ವರ್ಷ ಒದ್ದಾಡ್ದ ಹುಡುಗ. ಆ ಥರ ಕಷ್ಟಪಡಬೇಕು ಸರ್ ಇಂಡಸ್ಟ್ರಿ. ಸರ್ ಒಂದು ಹೇಳ್ತೀನಿ ಕೇಳಿ ಸರ್, ಇವತ್ತು ಯಾರೇ ಆಗಲಿ, ನೀವೇ ಆಗಿರ್ಬೋದು ನಾನೇ ಆಗಿರ್ಬೋದು, ಇಂಡಸ್ಟ್ರಿನ ನಂಬ್ಕೊಂಡು ನಾವು ನುಗ್ಗಿ ನಾನು ಮಾಡೇ ಮಾಡ್ತೀನಿ ಅವ್ರಿಗೆ ಯಾವತ್ತೂ ಮೋಸ ಆಗಿಲ್ಲ. ಅವ್ರದ್ದೇ ಫೀಲ್ಡಲ್ಲಿ ಬೆಳೆದಿದ್ದಾರೆ. ಒಂದು ಡ್ಯಾನ್ಸ್ ಮಾಸ್ಟ್ರು, ಒಂದು ಫೈಟ್ ಮಾಸ್ಟ್ರು, ಒಬ್ಬ ಆ್ಯಕ್ಟ್ರು, ನಾನು ಮಾಡಬೇಕು ಅಂತ ಅವ್ರು ಏನಾದ್ರು ಒಂದು ಅವರು ಕಷ್ಟಪಟ್ಟಿದ್ದಾರೆ, ಇಲ್ಲ ಅಂತಲ್ಲ, ಅವ್ರದ್ದೇ ಆದ ರೀತಿಲಿ ಎಷ್ಟೋ ಕಷ್ಟ ಇದೆ, ಅವಮಾನಗಳಾಗಿರುತ್ತೆ, ಎಲ್ಲರೂ ಎಲ್ಲರದ್ದು ಇದ್ರಲ್ಲೂ ಇದೆ. ಅದಾದಮೇಲೆ ಸರ್ ಅವಮಾನ ಆದಮೇಲೆ ಸರ್ ಸನ್ಮಾನ ಸರ್. ಹಾಗೆ ನನ್ನ ಒಂದು ಎಕ್ಸ್ಪೀರಿಯನ್ಸಾಗಿ ಹೇಳ್ತಾ ಇದ್ದೀನಿ. ಹೌದು, ಹಂಡ್ರೆಡ್ ಪರ್ಸೆಂಟ್. ಈಗ ಒಂದು ವಿಗ್ರಹ, ಆ ವಿಗ್ರಹ ಹುಳಿ ಏಟ್ ಬಿದ್ದು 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 ಕಣ್ಣು ಮೂಗು ನೇರಾಗುತ್ತಲ್ವ. ಅಣ್ಣವರು ನನಗೊಂದು ಗಾ ಕತೆ ಹೇಳೋರು. ನಮ್ದು ಹೆಂಗೆ ಗೊತ್ತಾ, ಎಕ್ಸಸೈಸ್ ಮಾಡಿ ಆ ಗ್ಯಾಪಲ್ಲಿ ಸಣ್ಣ ಪುಟ್ಟ ಕತೆಗಳು ಹೇಳೋರು ಅಪ್ಪಾಜಿಯವ್ರು ನನಗೆ. ಒಂದು ಕಾಲು ದಾರಿ ಅಂತೆ ಸರ್, ಒಂದು ಕಾಲು ದಾರಿಲಿ ಹೋಗ್ಬೇಕಾದ್ರೆ ಒಂದು ಕಲ್ಲು ಬಿದ್ದಿರುತ್ತಂತಲ್ಲಿ. ಆ ಕಲ್ಲು ಆ ಊರವ್ರು ಹೋಗೋರೆಲ್ಲ ಏನು ಮಾಡ್ತಾರೆ, ತುಳ್ಕೊಂಡು ಇಲ್ಲ ಸಣ್ಣ ಮಕ್ಕಳುಗಳು ಹುಚ್ಚ ಉಯ್ಕೊಂಡು ಎಲ್ಲ ಮಾಡ್ಕೊಂಡು ಆ ಕಲ್ಲಿಗೆ ಹೋಗ್ತಾರೆ. ಆ ಕಲ್ಲು ಕೇಳ್ಕೊಳ್ಳುತ್ತಂತೆ ದೇವ್ರ ಹತ್ರ. ಇದು ಅಪ್ಪಾಜಿನೇ ಹೇಳಿದ್ದು, ಅಪ್ಪ ನನ್ನ ತುಳ್ಕೊಂಡು ಹೋಯ್ತವ್ರೆ, ನನ್ನ ಎಲ್ಲ ಮಕ್ಕಳುಗಳು ನೋಡಿ ಹುಚ್ಚೆ ಎಲ್ಲ ಉಯ್ಕೊಂಡು ಹೋಯ್ತಾರೆ, ನನಗೆ ಯಾವತ್ತಪ್ಪ ಅದೃಷ್ಟ ಕೊಡ್ತೀಯ. ನಮ್ಮ ಜೀವನಕ್ಕೆ ಅಳವಡಿಸ್ಕೊಳ್ಳಿ, ಅದನ್ನು ಹೇಳ್ತಾ ಇರೋದು ಕಲಾವಿದ್ರು, ನಮ್ಮ ಜೀವನಕ್ಕೆ ಅಳವಡಿಸ್ಕೊಳ್ಳಿ. ಆ ಕಲ್ಲು ಕೇಳ್ಕೊಳ್ಳುತ್ತಂತೆ. ಆವಾಗ ದೇವರು ಒಂದು ಅದೃಷ್ಟ ಕೊಡ್ತಾನಂತೆ. ಎಷ್ಟೋ ವರ್ಷಗಳು ಅದು ಪ್ರಾರ್ಥನೆ ಮಾಡಿದ್ಮೇಲೆ ಯಾವಾಗಲೂ ಆ ದಾರಿಲಿ ಒಬ್ಬ ಶಿಲ್ಪಿ ಬರ್ತಾನಂತೆ. ಶಿಲ್ಪಿ ಬಂದ್ಬಿಟ್ಟು ಅವನ ಕಣ್ಣಿಗೆ ಚೆನ್ನಾಗಿ ಕಾಣುತ್ತೆ ನೋಡಿ ಕಲ್ಲದು, ಏ ಏನೋ ಒಂದು ಚೆನ್ನಾಗಿ ಕಾಣ್ತಾ ಇದೆಯಲ್ಲ ಅಂತ ಅಂದ್ಬಿಟ್ಟು ಬ್ಯಾಗಿಂದ ಉಳಿ ತೆಗೆದ್ಬಿಟ್ಟು ಅದನ್ನು ಒಡೆದು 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 ಗಣೇಶನ ವಿಗ್ರಹ ಮಾಡಿ ಅಲ್ಲೇ ಇಡ್ತಾನಂತೆ. ತುಳ್ಕೊಂಡೋದ್ ಜನ ಏನು ಮಾಡಿದ್ರು, ಪೂಜೆ ಮಾಡಿದ್ರು. ಹುಚ್ಚೆ ಒಯ್ತಾ ಇದ್ದ ಮಕ್ಕಳುಗಳೇನು ಮಾಡಿದ್ರು, ನಮಸ್ಕಾರ ಮಾಡ್ಕೊಂಡೋದ್ರು. ಅಂದರೆ ತಾಳ್ಮೆ ಇರಬೇಕು. ನಾವು ಇಂಡಸ್ಟ್ರಿಲಿ ಆ ಮಟ್ಟಕ್ಕೆ ಬೆಳಿಬೇಕು ಅಂದರೆ ನಮಗೆ ತಾಳ್ಮೆ ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಸಖತ್ತು ಅನುಭವಿಸ್ಬೇಕು ಸರ್ ಇಂಡಸ್ಟ್ರಿ ಒಳಗೆ, ಅಷ್ಟು ಸುಲಭವಾಗಿ ಸಿಗಲ್ಲ. ಕಷ್ಟಪಡಬೇಕು, ಪಟ್ಟು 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 ಒಂದು ದಿವಸ ಅಲ್ಲ ಒಂದು ದಿವಸ ದೇವ್ರು ನೋಡ್ತಾನೆ, ಓಹೋ ಈ ನನ್ನ ಮಗ ಜಗ್ಗಲ್ಲ ಬಂಡು ಮಂಡು ಬಿದ್ದೋಗ್ಬಿಟ್ಟವನೇ ಅಂದ್ಬಿಟ್ಟು ಒಂದು ದಿವಸ ಹಿಂಗೆ ಕೊಟ್ಟರೆ ಸರ್ ಎಲ್ಲೋ ಹೋಗ್ಬಿಡ್ತೀವಿ ಸರ್. ಆ ಕಲ್ಲಿಗೆ ಅದೃಷ್ಟ ಬಂತು ನೋಡಿ, ಹಂಗೆ ಅದೃಷ್ಟ ಬರುತ್ತೆ ಸರ್, ಪ್ರತಿಯೊಬ್ಬರು ಬರುತ್ತೆ ತಾಳ್ಮೆ. ನಾನು ಯಾರು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈಗ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೀನಿ. Gandhadagudi Creations ಚಾನಲ್ನ ಯಾರು ನೋಡ್ತಾ ಇದ್ದಾರೆ, ಕಲಾವಿದರು ನೋಡಿದ್ರೆ, ಎಸ್ಪೆಷಲಿ ಕಲಾವಿದರು ನೋಡಿದ್ರೆ ತಾಳ್ಮೆಯಲ್ಲಿ ಇದ್ದರೆ ಮಾತ್ರ ಸಿಗೋದು.
ಏನು ಹೇಳಿ ಸರ್, ಇವತ್ತು ಅಷ್ಟು ಪ್ರೆಸೆಂಟು ನನ್ನ ಕ್ಲಾಸಿಗೆ ಅವಲಳ್ಳಿ ಕ್ಲಾಸಿಗೆ ಬರ್ತಾರೆ. ಎಲ್ಲಿಂದ ಗೊತ್ತಾ ಸರ್? ಉಡುಪಿ, ಉತ್ತರ ಕರ್ನಾಟಕ, ಅಲ್ಲಿಂದ ಬಂದಿದ್ದಾರೆ ಕ್ಲಾಸ್ಗಳಿಗೆ. ಪುನೀತ್ ರಾಜ್ಕುಮಾರ್ ಮಾಸ್ಟರ್ ತಾನೇ ಕಲಿಬೇಕು ಅಂತ ಅವ್ರನ್ನೆಲ್ಲ ಕೇಳ್ತೀನಲ್ಲ ನಾನು, ಅವ್ರಿಗೆಲ್ಲ ಇದೇ ಉತ್ತರ ಕೊಡೋದು. ನೋಡಪ್ಪ, ನೀವು ಇಂಡಸ್ಟ್ರಿ ಊರಿಂದ ಬಂದ್ಬಿಟ್ಟಿದ್ದೀರಿ, ಹೆಂಗೆ ಹೆಂಗೆ ಬಂದಿರೋ ಗೊತ್ತಿಲ್ಲ, ತಂದೆ ತಾಯಿಗೆ ಚಾಲೆಂಜ್ ಮಾಡಿ ಬಂದಿರ್ತೀರಿ, ಫ್ರೆಂಡ್ಸ್ಗಳಿಗೆ ಚಾಲೆಂಜ್ ಮಾಡಿ ನಾನು ಗೆದ್ದೇ ಗೆಲ್ತೀನಿ ಅಂತ ಬಂದಿರ್ತೀರಿ. ಬಂದ ಮೇಲೆ ನೀವು ಸಾಧನೆ ಮಾಡ್ಬಿಟ್ಟು ಹೋಗ್ಬೇಕು. ಸುಮ್ಮನೆ ನೀವು ಒಂದು ತಿಂಗಳು ಎರಡು ತಿಂಗಳು ನೋಡ್ಬಿಟ್ಟು ಕಷ್ಟ ತಡೆಯೋಕ್ಕಾಗಲ್ಲ ಅಂತ ನೀವು ಹೋದ್ರೆ ಈಗಲೇ ಹೊಟ್ಟೋಗ್ಬಿಡಿ. ಅದ್ರ ಬೇರೆ ಏನಾದ್ರು ಕೆಲಸ ಮಾಡಿ ಅಲ್ಲೇ ಎಕ್ಸ್ಪೀರಿಯನ್ಸ್ ಆಗುತ್ತಲ್ಲ ಸರ್, ಅಲ್ಲೊಂಚೂರು ಸಂಬಳ ಸಿಗುತ್ತೆ. ಇದ್ದರೆ ಒದ್ದಾಡಿ, ಹಿಂಗಿದೆ ಇಂಡಸ್ಟ್ರಿ. ಕೆಲವ್ರು ಅಂತಾರೆ, ಸರ್ ನೀವು ಮೂವತ್ತು ವರ್ಷ ಇಷ್ಟು ಒದ್ದಾಡಿರಲ್ಲ ಸರ್, ಇನ್ನು ಮೂವತ್ತು ನಮಗೆ ವಯಸ್ಸಾಗ್ಬಿಡ್ತಲ್ಲ ಅದು ಹಿಂಗೆಲ್ಲ ಯೋಚನೆ ಮಾಡ್ತಾರೆ. ನಾನು ಬಂದು ಚಿಕ್ಕ ವಯಸ್ಸಿಗೆ ಬಂದ್ಬಿಟ್ಟೆ ಇಂಡಸ್ಟ್ರಿಗೆ, ನಾನು ಹದಿನಾರು ಹದಿನೇಳು ವರ್ಷಕ್ಕೆ ಬಂದ್ಬಿಟ್ಟೆ ನಾನು ಇಂಡಸ್ಟ್ರಿಗೆ. ಹಂಗೆ ಸರ್ ನನಗೆ ನನ್ನ ಅದೃಷ್ಟನೇ ಹಿಂಗಿರ್ಬೇಕು.
ಅದೇ ಅವರು ನೆಗೆಟಿವ್ ಥಿಂಕ್ ಮಾಡೋದು ಬಿಟ್ಟು ಪಾಸಿಟಿವ್.
ತಪ್ಪು ಸರ್, ನನಗೆ ಇಷ್ಟು ವರ್ಷ ನಿನಗೆ ಅಷ್ಟೇ ವರ್ಷ ಆಗಬೇಕು ಅಂತ ಏನು ಇಲ್ವಲ್ಲ. ಒಂದು ಐದು ವರ್ಷಕ್ಕೆ ಈಗ ಎಷ್ಟು ಅವ್ರು ಬಂತ ಅವ್ರಿಗೂ ಒಂದು ಅಷ್ಟು ವರ್ಷಕ್ಕೆ ಕ್ಲಿಕ್ ಆದರು. ಆದ್ರೆ ಕೆಲವ್ರಿಗೆ ಹಂಗೆ ಇರುತ್ತೆ ಅದೃಷ್ಟ. ಸೊ ಅದೆಲ್ಲ ಥಿಂಕ್ ಫಸ್ಟ್ ಅದನ್ನು ಥಿಂಕ್ ಮಾಡಬಾರ್ದು ನಾವು. ನಾವು ಮುಂದೆ ನುಗ್ಗೋದು ನೋಡಬೇಕು ಸರ್, ಗೆಲ್ಲೋದು ನೋಡ್ಬೇಕು. ಆ ಗೆಲ್ಲಕ್ಕೆ ಏನೇನು ಬೇಕು? ಒಂದು ಫೈಟ್ ಕಲಿಬೇಕು, ಒಂದು ಡ್ಯಾನ್ಸ್ ಕಲಿಬೇಕು, ಒಂದು ಆ್ಯಕ್ಟಿಂಗ್ ಕಲಿಬೇಕು. ಫಸ್ಟ್ ಆ ಕೆಲಸ ಮಾಡಿ. ಬೇರೆ ಪಿಕ್ಚರ್ಗಳ ಪಾತ್ರ ಕೇಳ್ಕೊಂಡೋಗಿ, ಪಾತ್ರ ಕೇಳ್ಕೊಂಡೋಗಿ ಪಾತ್ರ ಕೊಟ್ಟ ಮೇಲೆ ಕ್ಯಾಮ್ರಾನ ಫೇಸ್ ಮಾಡಿ. ಲೈಟ್ ಹೆಂಗೆ ತೊಗೋಬೇಕು, ಕ್ಯಾಮ್ರಾ ಆ್ಯಂಗಲ್ ಇಟ್ಟಾಗ ನಾವು ಹೆಂಗೆ ಅದನ್ನು ಫೇಸ್ ಮಾಡಬೇಕು, ಒಬ್ಬ ಕಲಾವಿದ ಹಿಂಗೆ ನಿಂತ್ಕೊಂಡಾಗ ಅವ್ರು ಓವರ್ಲ್ಯಾಪ್ ಆಗ್ದಂಗೆ ನಾನು ಹೆಂಗೆ ನಿಂತ್ಕೋಬೇಕು, ಇದೆಲ್ಲ ನಮ್ಗೆ ಎಕ್ಸ್ಪೀರಿಯನ್ಸಿಂದನೇ ಬರೋದು. ಕರೆಕ್ಟ್ ಅಲ್ವಾ? ಈಗ ಲೈಟ್ ಹಿಂಗಿರುತ್ತೆ ಸರ್, ಲೈಟ್ ಒಬ್ಬ ಆರ್ಟಿಸ್ಟ್ ನನ್ನ ಮುಂದೆ ನಿಂತಿರ್ತಾನೆ, ನನ್ನ ಬುದ್ಧಿವಂತಿಕೆಯಿಂದ ನಾನೇನು ಮಾಡಬೇಕು ಅಂದ್ರೆ ಲೈಟ್ನ ತಗೋಬೇಕು. ಎರಡು ಕಡೆ ಹಿಂಗೆ ಹಿಂಗೆ ಎಲ್ಲ ಇರುತ್ತೆ. ನನ್ನ ಬುದ್ಧಿವಂತಿಕೆಯಿಂದ ನಾನು ತಗೋಬೇಕು ಲೈಟ್ನ, ಅದು ಬೇರೆಯವ್ರು ಹೇಳ್ಕೊಡಲ್ಲ. ಅವ್ರ ಫೋಕಸ್, ಡೈರೆಕ್ಟ್ರ್ ಫೋಕಸ್ ಯಾರ ಮೇಲೆ ಇರುತ್ತೆ? ಹೀರೋ ಮೇಲೆ ಇರುತ್ತೆ. ನನ್ನಂಥ ಬ ಕಲಾವಿದರ ಮೇಲೆ ಎಲ್ಲಿರ್ತದೆ? ಇದೆಲ್ಲ ನಾನು ಅನುಭವಿಸಿರೋದಕ್ಕೆ ನಿಮ್ಗೆ ಹೇಳ್ತಿರೋದು ನಾನು. ಓವರಾಗಿ ಹಿಂಗೆ ಮರ್ಜಾಗಿದ್ರೆ ನಾನು ಲೈಟ್ ತೊಗೋಬೇಕು, ನಾನು ಕಾಣಿಸ್ಕೋಬೇಕು ಅಂದರೆ ನನ್ನ ಕ್ಯಾಮ್ರಾ ನೀಟಾಗಿ ಕಾಣಬೇಕು ನನ್ನ ಕಣ್ಣಿಗೆ, ಎರಡು ಕಣ್ಣಿಗೂ. ಒಂದು ಕಣ್ಣು ಕವರ್ ಆಗಿದ್ರು ನಾನು ಅರ್ಧ ಕಾಣ್ತಿದ್ದೀನಿ ಅಂತ ಅರ್ಥ. ಇಲ್ಲ ಒಂದು ಲೈಟ್ ಓವರ್ಲ್ಯಾಪ್ ಆದರೆ ನಮ್ಮ ಇದು ಕಲಾವಿದರು ಮಾಡಬೇಕು, ಅಷ್ಟು ಎಕ್ಸ್ಪೀರಿಯನ್ಸ್ ಆಗಬೇಕು ಇಂಡಸ್ಟ್ರಿಗೆ ಬಂದಮೇಲೆ.
ಅಂದ್ರೆ ಅದ್ರ ಅಷ್ಟು ಆಸಕ್ತಿನೂ ಇರಬೇಕು ಅಂತ.
ಇರಬೇಕಲ್ಲ ಸರ್, ಅಲ್ವಾ? ಹಾಂ, ಅದ್ರ ಮೇಲೆ ಬಿದ್ದು ಆ ಒಂದು ಇದರಲ್ಲಿ ನಾಲ್ಕು ತಿಂಗಳು ಕಲಿತು ಏನೇನು ಕ್ಯಾಮ್ರಾ ಫೇಸ್ ಮಾಡಿದ ಮೇಲೆ ಅವನಿಗೆ ಒಂದೇ ಸಲ ಒಂದೇ ಸಲ ಸಕ್ಸಸ್ ಸಿಗುತ್ತೆ. ಅಷ್ಟು ಕಷ್ಟಪಡಬೇಕು. ಸಡನ್ನಾಗಿ ಯಾರಿಗೂ ಸಿಗಲ್ಲ ಸರ್.